ತಂಗಿ ಸೂರಮ್ಮ ದೇವಿ.
ಅಣ್ಣ, ನೀನು ಬಂದಿದ್ದು ನನಗೆ ಸಂತೋಷವಾಯಿತು. ಸ್ವಲ್ಪ ನಿಲ್ಲು ಅಣ್ಣ, ನೀರಾರು ತೆಗೆದುಕೊಂಡು ಬರ್ತೇನೆ.
ಆಗಲಿ ತಂಗಿ.
ಅಣ್ಣ, ನೀರಾದರೂ ತೆಗೆದುಕೊಂಡು ಬಂದಿದ್ದೇನೆ, ಕೈ ಕಾಲ ಮಜ್ಜಲಾದರೂ ಮಾಡು ಅಣ್ಣ.
ತಂಗಿ, ಆಗಲೆಮ್ಮ.
ಅಣ್ಣ, ಮನೆಯಲ್ಲಿ ಕಂಬಳ ಹಾಸಿದ್ದೇನೆ, ಕುಳಿತುಕೋ ಅಣ್ಣ.
ತಂಗಿ, ಆಗಲಿ ತಂಗಿ. ತಂಗಿ ಸೂರಮ್ಮ ದೇವಿ, ನನ್ನನ್ನು ಕರೆಸಿದ ಕಾರಣವೇನಮ್ಮ?
ಅಣ್ಣ
ಬೇಗನೆ ತಿಳಿಸಮ್ಮ.
ಅಣ್ಣ, ನನ್ನ ಕಂದ ಹುಟ್ಟಿ ಹತ್ತು ಹದಿಮೂರು ದಿವಸ ಮೇರೆ ನಡೆಯಿತು.
ತಂಗಿ.
ನನ್ನ ಕಂದನ ಕರೆ ಹೆಸರಾದರೇನು, ಜನ್ಮ ಹೆಸರಾದರೇನು, ಈ ಯಾವ ನಕ್ಷತ್ರದಲ್ಲಿ ಜನಿಸಿರುವನೆಂದು ಇದೇ ನನ್ನ ಕಂದನ ಶಕುನ ಕೇಳುವ ಸಲುವಾಗಿ ಕರೆಸಿರುವೆ ನೋಡು ಅಣ್ಣ.
ತಂಗಿ ಸೂರಮ್ಮ ದೇವಿ, ಈ ನಿನ್ನ ಕಂದನ ಎಷ್ಟೊತ್ತಿಗೆ ಜನಿಸಿದನೋ, ಹುಟ್ಟಿದ ಟೈಮ್ ಹೇಳಿದರೆ ನಾನು ಗಣಿತ ಕಟ್ಟಿ ನೋಡುತ್ತೇನಮ್ಮ.
ಅಣ್ಣ ಅಣ್ಣ, ನನ್ನ ಕಂದ ಹುಟ್ಟಿದ ಟೈಮ್ ಆದರೂ ಹೇಳಬೇಕೇನು ಅಣ್ಣ?
ತಂಗಿ. ಹೌದು ತಂಗಿ, ಈ ನಿನ್ನ ಕಂದ ಹುಟ್ಟಿದ ಟೈಮ್ ಹೇಳಿದರೆ ನನಗೆ ಸರಿಯಾಗಿ ಗಣಿತ ಕಟ್ಟಿ ನೋಡಲಿಕ್ಕೆ ಬರುವುದಮ್ಮ.
ಆಗಲಿ ಅಣ್ಣ, ನನ್ನ ಕಂದ ಹುಟ್ಟಿದ ಟೈಮ್ ಆದ್ರೂ ಹೇಳುತ್ತೇನೆ ಕೇಳುವಣ್ಣ.
ಆಗಲಿ ತಂಗಿ,
ಐತಾರ ಅಮಾವಾಸ್ಯೆ ಮೇಲೆ ಚತುರ ದೇಶಿ ನನ್ನ ಕಂದ ರಾತ್ರಿ ಬಾರದಲ್ಲಿ ಜನಿಸಿರುವನು ನೋಡ ಅಣ್ಣ.
ಆಗಲಿ ತಂಗಿ ಸೂರಮದೇವಿ, ನಾನೀಗ ಗಣಿತ ಕಟ್ಟಿ ನೋಡ್ತೇನಮ್ಮ.
ಆಗಲಿ ಅಣ್ಣ.
ತಂಗಿ ಸೂರಮದೇವಿ, ಈ ನಿನ್ನ ಕಂದ ಹುಟ್ಟಿದ ಟೈಮ್ ಸುಮಾರು ಇರುವುದು ನೋಡಮ್ಮ.
ಅಣ್ಣ. ಏನು ಅಣ್ಣ?
ತಂಗಿ.
ಈ ನನ್ನ ಕಂದ ಹುಟ್ಟಿದ ಟೈಮ್ ಸುಮಾರು ಇರುವುದೇ?
ಹೌದು ತಂಗಿ, ಈ ನಿನ್ನ ಕಂದ ಹುಟ್ಟಿದ ಟೈಮ್ ಬಹಳ ಸುಮಾರು ಇರುವುದು ನೋಡಮ್ಮ.
ಅಣ್ಣ.
ತಂಗಿ,
ಬಂಗಾರ ಕಳ ಮಾಡಿ ದಾನ ಮಾಡುತ್ತೇನೆ, ಎಮ್ಮೆ ಜನಗೆ ಬಿಡುತ್ತೇನೆ, ಬೇಡಿದವರಿಗೆ ಬೇಡುತ್ತೆ ಕೊಡುತ್ತೇನೆ. ಇನ್ನೊಮ್ಮೆ ಸರಿಯಾಗಿ ಗಣಿತ ಕಟ್ಟಿ ನೋಡಿ ಹೇಳುವಣ್ಣ.
ತಂಗಿ ಸೂರಮ್ಮದೇವಿ, ಸರಿಯಾಗಿ ಗಣಿತ ಕಟ್ಟಿ ನೋಡಲಿಕ್ಕಾಗಿ ತಾಯಿಗೆ ಹೀನ, ತಂದೆಗೆ ಹೀನ, ಬಂಧು ಬಳಗಕ್ಕೆ ಹೀನ, ಚಂದನಗಿರಿಗೆ ಮೂಲಾಗಿ ಹುಟ್ಟಿದ ನಮ್ಮ ಈ ನಿನ್ನ ಕಂದ.
ಅಣ್ಣ. ಅಯ್ಯೋ ಶಿವ ಶಿವ ಶಂಕರ ಪರಮೇಶ್ವರ, ತಾಯಿಗೆ ಹೀನ, ತಂದೆಗೆ ಹೀನ, ಬಂಧು ಬಳಗಕ್ಕೆ ಹೀನ, ಚಂದಾನಗಿರಿಗೆ ಹೀನಾಗಿ ಹುಟ್ಟಿದ ಮೇಲೆ ಈ ನನ್ನ ಕಂದನಿಗೆ ಯಾವುದಾದ್ರೂ ತೋಟಕ ಹೇಳುವಣ್ಣ, ತೋಟಕ ಹೇಳು.
ತಂಗಿ ಸೂರಮ್ಮದೇವಿ, ಈ ನಿನ್ನ ಕಂದನಿಗೆ ಯಾವ್ದಾದ್ರು ತೋಟಕ ನಡೆಯುವುದಿಲ್ಲ ನೋಡಮ್ಮ.
ಅಣ್ಣ. ಅಣ್ಣ, ಇದಕ್ಕೆ ಮತ್ತೇನು ಮಾಡಬೇಕು ಅಣ್ಣ?
ತಂಗಿ, ತಂಗಿ ಸೂರಮ್ಮದೇವಿ, ಈ ನಿನ್ನ ಕಂದನಿಗೆ ಒಂದೇ ದಾರಿ ಇರುವುದು ನೋಡಮ್ಮ.
ಅಣ್ಣ. ಅಣ್ಣ, ಅದ್ಯಾವ ದಾರಿ ಇರುವುದು ಅಣ್ಣ?
ತಂಗಿ, ಈ ನಿನ್ನ ಕಂದನನ್ನು ಒಯ್ದ ಅರಣ್ಯದಲ್ಲಿ ಕರೆದರೆ ತಾಯಿ ತಂದೆ ಪೀಡ ಹೋಗುದು ನೋಡಮ್ಮ.
ಅಯ್ಯೋ ಶಿವ ಶಿವ ಶಂಕರ ಪರಮೇಶ್ವರ.
ಆ
ಹ ಅಣ್ಣ, ಈ ನನ್ನ ಹದಿಮೂರು ದಿವಸದ ಕಂದನನ್ನು ವೈರ ಹರ್ಯಾಣದಲ್ಲಿ ಕಡಿದು ಬಾಯಿ ಅಂದರೆ ಇದ್ಯಾವ ಧರ್ಮ ಅಣ್ಣ, ಇದ್ಯಾವ ಧರ್ಮ?
ಆ ಕಂದ ಕಂದ
ಅಯ್ಯೋ ಶಿವ ಶಿವ ಶಂಕರ ಪರಮೇಶ್ವರ. ಅಣ್ಣ,
ತಂಗಿ,
ಈ ನನ್ನ ಕಂದನಿಗೆ ಉಳಿಯುವಂತೆ ಮಾಡು ಅಣ್ಣ, ಉಳಿಯುವಂತೆ ಮಾಡು
ತಂಗಿ ಸೂರಮ್ಮದೇವಿ, ಈ ನಿನ್ನ ಕಂದನಿಗೆ ಉಳಿಯುವ ದಾರಿ ಇಲ್ಲಮ್ಮ, ಉಳಿಯುವ ದಾರಿ ಇಲ್ಲ.
ಅಣ್ಣ.
ನಾ
ಅಯ್ಯೋ ಶಿವ ಶಿವ ಶಂಕರ ಪರಮೇಶ್ವರ,
ಆ
ಹಾಗೇನು ಅನ್ನ ಬೇಡವಣ್ಣ, ಹಾಗೇನು ಅನ್ನ ಬೇಡ.
ಆ
ಈ ನನ್ನ ಕಂದನನ್ನು ಉಳಿಯುವಂತೆ ಮಾಡುವಣ್ಣ, ಉಳಿಯುವಂತೆ ಮಾಡು.
ತಂಗಿ ಸೂರಮ್ಮದೇವಿ, ಈ ನಿನ್ನ ಕಂದನಿಗೆ ಉಳಿಯೋ ದಾರಿ ಇಲ್ಲಮ್ಮ, ಉಳಿಯೋ ದಾರಿ ಇಲ್ಲ.
ಅಯ್ಯೋ ಶಿವ ಶಿವ ಶಂಕರ ಪರಮೇಶ್ವರ, ಹಾಗೇನು ಅನ್ನ ಬೇಡವಣ್ಣ, ಹಾಗೇನು ಅನ್ನ ಬೇಡ. ಪರಿಪರದಿಂದ ಶರಗೊಂಡಿ ಬೇಡುತ್ತೇನೆ, ನನ್ನ ಕಂದನಿಗೆ ಉಳಿಯುವಂತೆ ಮಾಡು.
ಆ
ಈ ನನ್ನ ಕಂದನಿಗೆ ಉಳಿಯುವಂತೆ ಮಾಡುವಣ್ಣ, ಉಳಿಯುವಂತೆ ಮಾಡು. ಅಣ್ಣ.
ತಂಗಿ,
ಈ ನನ್ನ ಕಂದನನ್ನು ಉಳಿಯುವಂತೆ ಮಾಡುವ ಅಣ್ಣ, ಉಳಿಯುವಂತೆ ಮಾಡು.
ತಂಗಿ ಸೂರಮ್ಮ ದೇವಿ, ಈ ನಿನ್ನ ಕಂದನನ್ನು ಯಾವುದು ಉಳಿಯೋ ದಾರಿ ಇಲ್ಲಮ್ಮ, ಉಳಿಯೋ ದಾರಿ ಇಲ್ಲ.
ಅಣ್ಣ.
ತಂಗಿ,
ತಾಯಿಗೆ ಹೀನ, ತಂದೆಗೆ ಹೀನ, ಬಂಧು ಬಳಗಕ್ಕೆ ಹೀನ, ಚಂದಾನಗಿರಿಗೆ ಹೀನಾಗಿ ಹುಟ್ಟಿದ ಮೇಲೆ ಈ ಕಂದನನ್ನು ಇಟ್ಟುಕೊಂಡು ಮಾಡುವುದು ಏನು ಅಣ್ಣ, ಮಾಡುವುದು ಏನು? ನಮಗೆ ಸತಿಪತಿಗೆ ಆಸೆ ಇದ್ದರೆ ಇಂಥ ಮುತ್ತು ರತ್ನದಂತ ಕಂದ ಎಷ್ಟು ಎತ್ತಿ ಮುದ್ದಾಡಿಸಬಹುದು. ಈ ಕಂದನನ್ನು ನೀನೇ ಏನಾದರೂ ಮಾಡಿಬಿಡು ಅಣ್ಣ, ಏನಾದರೂ ಮಾಡಿಬಿಡು.
ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವಿನ.
ತಂಗಿ ಸೂರಮ್ಮ ದೇವಿ, ತಂಗಿ ಸೂರಮ್ಮ ದೇವಿ, ಈ ನಿನ್ನ ಕಂದನನ್ನು ನನ್ನ ಕೈಯಿಂದ ಏನು ಮಾಡುವುದಾಗುದಿಲ್ಲಮ್ಮ, ನೀನೇ ಏನಾದರೂ ಮಾಡು.
ಅಣ್ಣ. ಅಣ್ಣ.
ತಂಗಿ,
ಈ ನನ್ನ ಕಂದನನ್ನು ನನ್ನ ಕೈಯಿಂದ ಏನು ಮಾಡುವುದು ಆಗುವುದಿಲ್ಲವಣ್ಣ, ಏನು ಆಗುವುದಿಲ್ಲ. ನೀನೇ ಏನಾದರೂ ಮಾಡಿಬಿಡು ಅಣ್ಣ, ನೀನೇ ಏನಾದರೂ ಮಾಡಿಬಿಡು.
ತಂಗಿ ಸೂರಮ್ಮ ದೇವಿ, ಈ ನಿನ್ನ ಕಂದನಿಗೆ ಒಂದು ವಿಚಾರ ಹೇಳುತ್ತೇನೆ ಕೇಳು ತಂಗಿ ಸೂರಮ್ಮ ದೇವಿ.
ಅಣ್ಣ. ಅಣ್ಣ, ಅದ್ಯಾವ ವಿಚಾರವಿರುವುದು ಅಣ್ಣ, ಅದ್ಯಾವ ವಿಚಾರವಿರುವುದು?
ತಂಗಿ, ನನ್ನ ಮನೆಯಲ್ಲಿ ಇಬ್ಬರು ದೈತ್ಯರು ಇರುವರು. ನಾನು ಆ ದೈತ್ಯರನ್ನು ಕೊಟ್ಟು ಕಳಿಸುತ್ತೇನೆ. ನೀನು ಆ ದೈತ್ಯರು ಬರುವುದರೊಳಗಾಗಿ ನಿನ್ನ ಮನೆಯಲ್ಲಿರುವ ಬಂಗಾರ ತೊಟ್ಟಿಲ್ ಬಂಗಾರ ತೊಟ್ಟಿಲಲ್ಲಿ ಹಾಕಿ ಬೆಳ್ಳಿಯ ಸಿಡಿ ಹಗ್ಗವನ್ನು ಹಚ್ಚಿ ನಿನ್ನ ಮನೆಯಲ್ಲಿರುವ ಹೊನ್ನ ಹೊಸ್ತಲು ಹೊರಗೆ ಇಡು ತಂಗಿ ಸೂರಮದೇವಿ. ಆ ಇಬ್ಬರು ದೈತ್ಯರ ಬಂದು ನಿನ್ನ ಕಂದನನ್ನು ತೆಗೆದುಕೊಂಡು ಹೋಗುತ್ತಾರೆ. ನಾನಿನ್ನು ಹೋಗಿ ಬರುತ್ತೇನಮ್ಮ.
ಅಯ್ಯೋ ಅಣ್ಣ, ಕಂದ ನಿನ್ನ ಮರಣವ ದೈತ್ಯರ ಕೈಯಲ್ಲಿ ಏನು ಕಂದ, ದೈತ್ಯರ ಕೈಯಲ್ಲಿ ಏನು?